ವಿರುದ್ಧ FIR ದಾಖಲಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೇ ಕಾನೂನಿಗೆ ವಿರುದ್ಧವಾಗಿದ್ರೂ ಕ್ರಮ ಆಗುತ್ತೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಇವರು ಮತ್ತೆ ಪ್ರವೋಕ್ ಮಾಡುವುದು ಸರಿಯಲ್ಲ, ಬಳಸಬಾರದ ಪದಗಳನ್ನ ಬಳಸೋದು ಸರಿಯಲ್ಲ. ಇದೆಲ್ಲವನ್ನ ನೋಡ್ತಾ ಇದ್ರೆ ನಮ್ಗೆ ಅನುಮಾನ ಬರ್ತಾ ಇದೆ, ಅವರು ರಾಜಕೀಯ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ, ಹೀಗಾಗಿ ದೂರು ದಾಖಲಿಸ ದಾಖಲು ಮಾಡಿರಬಹುದು ಅಂತೇಳಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಿಡಿ, ಅವ್ರು ಯಾರು ಕಲ್ಲು ಹೊಡೆದ್ರೆ ಅವ್ರನ್ನ ಇಟ್ಕೊಳ್ತಾರೆ, ಅರೆಸ್ಟ್ ಮಾಡ್ತಾರೆ, ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಯಾರೇ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಹಿಂದೂ ಆಗಿರಲಿ, ಮತ್ತೊಬ್ಬ ಆಗಿರಲಿ, ಯಾರೇ ಕಾನೂನು ವಿರುದ್ಧ ವಿರುದ್ಧವಾಗಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಅವ್ರಿಗೆ ಬಿಟ್ಬಿಡ್ಬೇಕು ಪೊಲೀಸ್ನವ್ರಿಗೆ. ಅದು ಬಿಟ್ಟು ಇವ್ರುಗಳು ಹೋಗಿ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿ ಮತ್ತೆ ಜನರನ್ನೆಲ್ಲ ಹೆಬ್ಬಿಸಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಅದು ಅದು ಹೋಗಿ ಭಾಳ ಏನೋ ವೀರಾವೇಶದಲ್ಲಿ ಮಾತಾಡಿ ಬಳಸಬಾರ್ದಂಥ ಪದಗಳನ್ನೆಲ್ಲ ಬಳಸೋದ್ರಿಂದ ಏನವರು ಅಚೀವ್ ಮಾಡ್ತಾರೆ ಗೊತ್ತಿಲ್ಲ. ಇದರಲ್ಲಿ ಒಂದಂತೂ ನಿಜ, ರಾಜಕೀಯ ಕಾರಣಕ್ಕಾಗಿ ಅವರು ಇದೆಲ್ಲ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಪೊಲೀಸ್ ಅವ್ರಿಗೆ ಬಿಡಿ, ಅವ್ರು ಯಾರು ಕಲ್ಲು ಹೊಡೆದ್ರೆ ಅವ್ರನ್ನ ಇಟ್ಕೊಳ್ತಾರೆ, ಅರೆಸ್ಟ್ ಮಾಡ್ತಾರೆ, ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಯಾರೇ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಹಿಂದೂ ಆಗಿರಲಿ, ಮತ್ತೊಬ್ಬ ಆಗಿರಲಿ, ಯಾರೇ ಕಾನೂನು ವಿರುದ್ಧ ವಿರುದ್ಧವಾಗಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಅವ್ರಿಗೆ ಬಿಟ್ಬಿಡ್ಬೇಕು ಪೊಲೀಸ್ನವರಿಗೆ. ಅದು ಬಿಟ್ಟು ಇವ್ರುಗಳು ಹೋಗಿ ಪ್ರಚೋದನೆ.